ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು job openings ಬಂದು I T related ಆಗಿರುತ್ತೆ. ಅಂದರೆ ನಾವು ಮೂರು ದಿನಗಳ ಹಿಂದೆನೂ ಕೂಡ ಡಿಸ್ಕಸ್ ಮಾಡಿದ್ದೀನಿ. ಅವತ್ತು ಕೂಡ ನಾನು I T related job openings information ಕೊಟ್ಟಿದ್ದೆ ಅನ್ಕೊಳ್ಳಿ. ಇವತ್ತು ಕೂಡ ಅದೇ I T related job openings ಆಗಿರುತ್ತೆ, ಬಟ್ ಡಿಫ್ರೆಂಟ್ ಕಂಪ್ನೀಸ್ ಆಗಿರುತ್ತೆ ಅನ್ಕೊಳ್ಳಿ, ಡಿಫ್ರೆಂಟ್ ರೋಲ್ಸ್ ಆಗಿರುತ್ತೆ ಅನ್ಕೊಳ್ಳಿ. ಯಾವುದೆಲ್ಲ ಅದು ಇವತ್ತಿನ ಒಂದು ಕಂಪ್ನಿ ಅನ್ನೋದಾದರೆ Deloitte ಆಗಿರುತ್ತೆ, I B M ಆಗಿರುತ್ತೆ, ಮತ್ತು Wipro ಆಗಿರುತ್ತೆ. ಈ ಒಂದು ಮೂರು ಕಂಪ್ನಿಗಳಲ್ಲೂ ಕೂಡ I T related job openings ಇದೆ ಅನ್ಕೊಳ್ಳಿ. ಸೊ ಏನೇನೆಲ್ಲ job openings ಇದೆ ಅವ್ರ ಹತ್ರ, ಯಾವುದೆಲ್ಲ ಪೊಸಿಷನ್ ಓಪನ್ ಇದೆ ಅಂತ ತಿಳಿದುಕೊಳ್ಳುವ ಬನ್ನಿ. ಮೊದಲನೇದಾಗಿ Deloitte ಅಲ್ಲಿ ನೋಡುವ. Deloitte ಅಲ್ಲಿ ಬಂದ್ಬಿಟ್ಟು ಸಾಫ್ಟ್ವೇರ್ ಡೆವಲಪರ್ ಅನಲಿಸ್ಟ್ ಅಂದ್ಬಿಟ್ಟು ಒಂದು ಪೊಸಿಷನ್ ಓಪನಿಂಗ್ ಇದೆ ಅನ್ಕೊಳ್ಳಿ. ಈ ಒಂದು ಪೊಸಿಷನ್ಗೆ ಅವರು ಪೇ ಮಾಡ್ತಕ್ಕಂಥ ಸ್ಯಾಲ್ರಿ ಬಂದು ಆರರಿಂದ ಎಂಟು ಲಕ್ಷಗಳು ಪರ್ ಆನಮ್ ಆಗಿರುತ್ತೆ. ಅಂದ್ರೆ ಒಂದು ವರ್ಷಕ್ಕೆ ಆರರಿಂದ ಎಂಟು ಲಕ್ಷಗಳನ್ನ ಪೇ ಮಾಡ್ತಾರೆ ಅನ್ಕೊಳ್ಳಿ. ಈ ಒಂದು job ಲೊಕೇಶನ್ ಬಂದು ನಿಮಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ನಿಮ್ಮ ಒಂದು ಎಜುಕೇಶನ್ ಬ್ಯಾಕ್ಗ್ರೌಂಡ್ ಬಂದು I T related ಆಗಿದ್ದು, ನೀವೇನಾದರೂ ಈ ಒಂದು ಸಾಫ್ಟ್ವೇರ್ ಡೆವಲಪರ್ ಅನಲಿಸ್ಟ್ ಪೊಸಿಷನ್ಗೆ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು job ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಈ ಒಂದು ಜಾಬನ್ನು ಅಪ್ಲೈ ಮಾಡ್ಬೋದಾಗಿರುತ್ತೆ. ಮುಂದಿನ ಒಂದು ಕಂಪ್ನಿ ಬಂದು I B M ಆಗಿರುತ್ತೆ. I B M ಅಲ್ಲೂ ಕೂಡ ಸಾಫ್ಟ್ವೇರ್ ರಿಲೇಟೆಡ್ ಓಪನಿಂಗ್ಸ್ ಇರೋದು. ಏನಪ್ಪ ಇವ್ರ ಹತ್ರ ಇರ್ತಕ್ಕಂಥ ಓಪನಿಂಗ್ಸ್ ಅನ್ನೋದಾದ್ರೆ ಜಾವಾ ಬ್ಯಾಕ್ ಎಂಡ್ ಡೆವಲಪರ್ ಈ ಒಂದು ಪೊಸಿಷನ್ಗೆ ಇವ್ರ ಹತ್ರ ಓಪನ್ ಪೊಸಿಷನ್ ಇರೋದು. ಈ ಒಂದು job ರೋಲ್ಗೆ ಇವರು ಪೇ ಮಾಡ್ತಕ್ಕಂಥ ಸ್ಯಾಲ್ರಿ ಬಂದು ಮೂರರಿಂದ ಆರು ಲಕ್ಷಗಳು ಪರ್ ಆನಮ್ನ ಪೇ ಮಾಡ್ತಾರೆ ಅನ್ಕೊಳ್ಳಿ. ಈ ಒಂದು job ಲೊಕೇಶನ್ ಕೂಡ ಬೆಂಗಳೂರಿನಲ್ಲಿ ಆಗಿರುತ್ತೆ ಅನ್ಕೊಳ್ಳಿ. ನಿಮ್ಮ ಒಂದು ಎಜುಕೇಶನ್ ಬ್ಯಾಕ್ಗ್ರೌಂಡ್ ಏನಾದರೂ I T related ಆಗಿದ್ದು, ನೀವೇನಾದರೂ ಜಾವಾ ಕೋರ್ಸ್ ಮಾಡಿದ್ರೆ, ಜಾವಾ ಕಲ್ತಿದ್ರೆ, ಜಾವಾ ಡೆವಲಪರ್ ಅಲ್ಲಿ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ಕಂಪ್ನಿ ಬಂದು I B M ಆಗಿರುತ್ತೆ. ಅವರ ಪೇ ಸ್ಕೇಲ್ ಬಂದ್ಬಿಟ್ಟು three to six lakh per annum ಆಗಿರುತ್ತೆ. ಪೊಸಿಷನ್ ಓಪನ್ ಇರ್ತಕ್ಕಂಥದ್ದು ಬಂದು ಜಾವಾ ಬ್ಯಾಕ್ ಎಂಡ್ ಡೆವಲಪರ್ ಈ ಒಂದು ಪೊಸಿಷನ್ ಆಗಿರುತ್ತೆ. ಈ ಒಂದು job ಲೊಕೇಶನ್ ಕೂಡ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ನೀವೇನಾದ್ರೂ ಇಂಟ್ರೆಸ್ಟೆಡ್ ಆಗಿದ್ರೆ, ನಿಮ್ಮ ಒಂದು ಕ್ವಾಲಿಫಿಕೇಶನ್ ಈ job ರೋಲ್ಗೆ ಮ್ಯಾಚ್ ಆಗ್ತಾ ಇದ್ರೆ ಖಂಡಿತವಾಗಿಯೂ ನೀವು ಟ್ರೈ ಮಾಡ್ಬೋದಾಗಿರುತ್ತೆ. ಈ ಒಂದು ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಲಿಂಕ್ ಅನ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಂತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಕಂಪ್ನಿ ಬಂದು Wipro. ವಿಪ್ರೋನಲ್ಲೂ ಕೂಡ ನಮಗೆ I T related openings ನಡೀತಾ ಇದೆ ಅನ್ಕೊಳ್ಳಿ. ಯಾವುದಪ್ಪ ಅದು ಓಪನ್ ಇರತಕ್ಕಂಥ ಪೊಸಿಷನ್ ವಿಪ್ರೋನಲ್ಲಿ ಅನ್ನೋದಾದರೆ A W S data engineer, ಅಂದರೆ Amazon web security data engineer ಪೊಸಿಷನ್ಗೆ ವಿಪ್ರೋನಲ್ಲಿ opening ಇರುತ್ತೆ ಅನ್ಕೊಳ್ಳಿ. ಈ ಒಂದು ಜಾಬ್ಗೆ ಇವರು ಪೇ ಮಾಡ್ತಕ್ಕಂಥ ಸ್ಯಾಲ್ರಿ ಬಂದು ಆರರಿಂದ ಎಂಟು ಲಕ್ಷಗಳವರೆಗೂ ಇವರ ಒಂದು ಪ್ಯಾಕೇಜ್ ಇರುತ್ತೆ ಪರ್ ಆ್ಯನಮ್. ನೀವೇನಾದರೂ ರಿಲೆವೆಂಟ್ ಆದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಇದ್ದರೆ, ಅದಲ್ಲದೆ ಎ ಡಬ್ಲ್ಯೂ ಎಸ್ ಅಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದರೆ ಖಂಡಿತವಾಗಿಯೂ ಈ ಒಂದು job ಅಪಾರ್ಚುನಿಟಿನ ಟ್ರೈ ಮಾಡ್ಬೋದಾಗಿರುತ್ತೆ. ನಾನು ಇಷ್ಟೊತ್ತರೆಗೂ ಹೇಳಿದ ಎಲ್ಲ ಕಂಪ್ನಿಗಳಲ್ಲೂ ಕೂಡ, ಅಂದರೆ Deloitte ಆಗಿರ್ಬೋದು, I B M ಆಗಿರ್ಬೋದು ಅಥವಾ Wipro ಆಗಿರ್ಬೋದು, ಮೂರು ಕಂಪ್ನಿಗಳಲ್ಲಿ ಫ್ರೆಷರ್ಸ್ನ ಕೂಡ ಹೈರ್ ಮಾಡ್ತಾ ಇದ್ದಾರೆ ಅನ್ಕೊಳ್ಳಿ. ಸೊ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ, ರಿಲೆವೆಂಟ್ ಏನಾದರೂ ನಿಮ್ಮ ಹತ್ರ ಎಜುಕೇಷನ್ ಕ್ವಾಲಿಫಿಕೇಶನ್ ಇದ್ದರೆ ಖಂಡಿತವಾಗಿಯೂ ಟ್ರೈ ಮಾಡ್ಬೋದಾಗಿರುತ್ತೆ. ಕೊನೆಯದಾಗಿ ನಾನು ಹೇಳಿರ್ತಕ್ಕಂಥ Wipro A W S data engineer position ಏನಿದೆ, ಆ ಒಂದು ಪೊಸಿಷನ್ಗೆ ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ ಆ ಒಂದು ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಂತೆ, ಖಂಡಿತವಾಗಿಯೂ ಅಲ್ಲಿಂದ ನೀವು ಅಪ್ಲೈ ಮಾಡಬಹುದಾಗಿರುತ್ತೆ. ಇದಿಷ್ಟು ಇವತ್ತಿನ ಒಂದು job opportunities ಆಗಿರುತ್ತೆ ಅನ್ಕೊಳ್ಳಿ. ನಿಮಗೇನಾದರೂ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಇನ್ಸ್ಟಾಗ್ರಾಮ್ I ಡಿನ ಕೂಡ ಕೊಟ್ಟಿದ್ದೀನಿ, ಅದನ್ನು ಕೂಡ ಫಾಲೋ ಮಾಡಿ. ಅದೇ ಥರ ನನ್ನ ಒಂದು ವಿಡಿಯೋನಲ್ಲಿ ಏನಾದರೂ ಚೇಂಜಸ್ ಆಗಬೇಕಾಗಿತ್ತು, ಏನಾದರೂ ತಪ್ಪಾಗಿದೆ ಅಂತ ಅನ್ನೋದಾದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮುಂದಿನ ಒಂದು ವಿಡಿಯೋದಲ್ಲಿ ಅದನ್ನು ಕರೆಕ್ಷನ್ ಮಾಡ್ಕೊಂಡು ಬರ್ತೀನಂತೆ ನಿಮ್ಮ ಮುಂದೆ. ಸೊ ನಾನು ಆವಾಗಲೇ ಹೇಳಿದಂಗೆ ತಪ್ಪದೆ ನನ್ನ ಒಂದು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ನಿಮಗೇನಾದರೂ ಕ್ವೆರೀಸ್ ಇದ್ದರೆ, ಕ್ಲಾರಿಫಿಕೇಷನ್ ಇದ್ದರೆ ನನಗೆ ಡಿ ಎಮ್ ಮಾಡಿ, ನಾನು ನಿಮ್ಮ ಒಂದು ಕ್ವೆಶನ್ಗೆ ಕ್ಲಾರಿಫಿಕೇಷನ್ ಕೊಡ್ತೀನಂತೆ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಮತ್ತೆ ಸಿಗುವ ಮತ್ತಷ್ಟು ಹೊಸ ಹೊಸ ಓಪನಿಂಗ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.